ಮಧ್ಯಂತರ ಜಾಮೀನು ಪಡೆದು ದರ್ಶನ್ ಆಸ್ಪತ್ರೆ ಸೇರಿದ್ದಾರೆ. ಆದರೆ ಇಲ್ಲಿ ತನಕ ದಚ್ಚು ಆಪರೇಷನ್ಗೆ ಒಳಗಾಗಿಲ್ಲ. ಇದೀಗ ನಟನ ಫೋಟೋವೊಂದು ಬಹಿರಂಗವಾಗಿದೆ. ಇದರ ಹಿಂದೆ ಬೇರೆಯದ್ದೇ ಲೆಕ್ಕಾಚಾರ ಇದ್ಯಾ ಅನ್ನೋ ಪ್ರಶ್ನೆಗಳು ಸುಳಿದಿವೆ. ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆ ಪಡೆಯುತ್ತಿರುವ ಫೋಟೋ ರಿಲೀಸ್. ಸರ್ಜರಿ ಮಾಡಿಸದೇ ಇದ್ರೆ ಲಕ್ವಾ ಹೊಡಿಬಹುದು, ಮೂತ್ರ ವಿಸರ್ಜನೆಗೂ ಸಮಸ್ಯೆಯಾಗುತ್ತೆ. ಹೀಗಂತ ಬೆನ್ನು ನೋವಿನ ಕಾರಣ ಇಟ್ಕೊಂಡು ದರ್ಶನ್ ಮಧ್ಯಂತರ ಜಾಮೀನು ಪಡೆದಿದ್ರು. ಬಿಜಿಎಸ್ ಆಸ್ಪತ್ರೆ ಸೇರಿ ಭರ್ತಿ ತಿಂಗಳಾಗಿದೆ. ಹೀಗಿದ್ರೂ ದರ್ಶನ್ ಇದುವರೆಗೂ ಸರ್ಜರಿ ಮಾಡಿಸಿಕೊಂಡಿಲ್ಲ. ಈ ಹೊತ್ತಲ್ಲೇ ದರ್ಶನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಫೋಟೋ ಒಂದು ಭಾರೀ ವೈರಲ್ ಆಗಿದೆ. ದರ್ಶನ್ ಫೋಟೋ ಬಿಡುಗಡೆ ಹಿಂದೆ ಇದೆಯಾ ಮಾಸ್ಟರ್ ಪ್ಲಾನ್? ದರ್ಶನ್ ಸರ್ಜರಿಯ ಬಗ್ಗೆ ಹೈಕೋರ್ಟ್ ಕೂಡ ಪ್ರಶ್ನೆ ಮಾಡಿತ್ತು. ನಾಳೆ ಮತ್ತೆ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಇದೇ ಹೊತ್ತಲ್ಲೇ ಫೋಟೋ ಬಿಡುಗಡೆಯಾಗಿರುವುದು ಹಲವು ಅನುಮಾನ ಹುಟ್ಟಿಸಿದೆ. ಅನುಕಂಪ ಗಿಟ್ಟಿಸಲು ಫೋಟೋ ರಿಲೀಸ್ ಮಾಡಿದ್ರಾ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕಳೆದ ಒಂದು ತಿಂಗಳಿನಿಂದ ದರ್ಶನ್ಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಪ್ರತಿದಿನ 90 ನಿಮಿಷಗಳ ಕಾಲ ಫಿಸಿಯೋಥೆರಪಿ ಮಾಡಲಾಗ್ತಿದೆ. ಸರ್ಜರಿ ಮಾಡಿಸಿಕೊಳ್ಳಲು ಪ್ಲಾನ್ ಮಾಡಿಕೊಂಡಿರುವ ದರ್ಶನ್ಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ತಂದೊಡ್ಡಿದೆ. ಬಿಪಿಯಲ್ಲಿ ಆಗ್ತಿರೋ ವ್ಯತ್ಯಾಸದಿಂದ ಸರ್ಜರಿ ಸಾಧ್ಯವಾಗಿಲ್ಲ ಎಂದು ದರ್ಶನ್ ಪರ ವಕೀಲರು ಹೈಕೋರ್ಟ್ಗೆ ತಿಳಿಸಿದ್ರು. ನಾಳೆ ಮತ್ತೆ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಬೇಲ್ ಸಿಗುತ್ತಾ ಇಲ್ಲ ಮತ್ತೆ ಬಳ್ಳಾರಿ ಜೈಲಿನ ದಾರಿಯೇ ಗತಿಯಾಗುತ್ತಾ? ಇದು ದರ್ಶನ್ ಟೆನ್ಷನ್ಗೆ ಕಾರಣವಾಗಿದೆ. Bureau report, TV9.